ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನು ಈಗ ಮಾರ್ಚ್ ತಿಂಗಳಲ್ಲಿ ವಿದ್ಯಾರ್ಥಿಗಳ ಪರೀಕ್ಷೆ ಬಂದಿದ್ದು, ಆದ ಕಾರಣ ಇವರು ರಾತ್ರಿ ಹೊತ್ತು ಕರೆಂಟ್ ಕೊಡ್ತಾ ಇಲ್ಲ. ನಾವು ಎಷ್ಟೇ ಸಾರಿ ಫೋನ್ ಮಾಡಿ ಹೇಳಿದರು ಇನ್ನೂ ನಮಗೆ ಆದೇಶ ಬಂದಿಲ್ಲ, ಅದು ಬಂದಿಲ್ಲ ಅಂತ ಕುಂಟು ನೆಪ ಹೇಳ್ತಿದ್ದಾರೆ. ಇದು ಇವತ್ತಿಗೆ ಬಂದಾಗ, ಯಾಕಂದ್ರೆ ನಾವು ಮೊನ್ನೆ ಹುಬ್ಳಿ ಎಸ್ಕಾಂಗೆ ಹೋಗಿ ಸ್ಟ್ರೈಕ್ ಮಾಡಿ ಅಲ್ಲಿ ಎಮ್ ಡಿ ಅವರು ಅವತ್ತಿನ ವಾಪಸ್ ನಾವು ಕರೆಂಟ್ ಕೊಡ್ತೇವೆ ಅಂತ ಹೇಳಿದಾರ. ಅದೇ ಕಾರಣಕ್ಕೆ ನೀವು ರಾತ್ರಿ ಹೊತ್ತು ನಮಗೆ ಕರೆಂಟ್ ಕೊಡಲೇಬೇಕು, ಕೊಡುವವರೆಗೆ ನಾವು ಇಲ್ಲಿಂದ ಕದಲುವುದಿಲ್ಲ. ಮತ್ತು ಅದೇ ರೀತಿ ಕಾನೂನಿದೆ, ಇಪ್ಪತ್ನಾಲ್ಕು ಟಿ ಸಿ ಸುಟ್ಟ ಇಪ್ಪತ್ನಾಲ್ಕು ತಾಸಿನೊಳಗ ನಿಮ್ಮ ವಾಹನ ತೆಗೆದುಕೊಂಡು ಹೋಗಿ ಟಿ ಸಿ ಕೂಡಿಸಿ ಬರಬೇಕು ಅಂತ. ಅದು ನಿಮಗೆ ಲೆಕ್ಕಕ್ಕಿಲ್ಲ. ಯಾಕಂದ್ರೆ ಎಂಟರಿಂದ ಹತ್ತು ದಿನ ಆದ್ರೂ ಒಂದು ಟಿ ಸಿ ಕುಣ್ಸಂಗಿಲ್ಲ. ಏನಿದ್ರ ಅರ್ಥ? ಇಡೀ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಒಂದೇ ಸೊಸೈಟಿ ಇದೆ ನಮ್ಮದು ಹುಕ್ಕೇರಿ ತಾಲೂಕಿನಲ್ಲಿ, ಬೇರೆ ಎಲ್ಲಿ ಸೊಸೈಟಿ ಇಲ್ಲ. ನಾವು ಸೊಸೈಟಿ ಅವ್ರು ನಮ್ಮ ಕೆಲಸ ಮಾಡ್ತಾರ, ನಮ್ಗೆ ಒಳ್ಳೇದಾಕೈತಿ, ನಮ್ಮ ಸಂಸ್ಥೆ ಐತಿ, ನಮ್ಮ ಸಂಸ್ಥೆ ಬೆಳಿಬೇಕಂತೇಳಿ ನಾವೊಂದು ವಿಶ್ವಾಸ ಇಟ್ಕೊಂಡು ಕುಂತ್ರ ನೀವು ಅದನ್ನ ದುರುಪಯೋಗ ಮಾಡ್ದಾಕತ್ತೀರಿ. ಏನಿದ್ರ ಅರ್ಥ? ರೈತರಿಗೆ ಹರಾಸ್ಮೆಂಟ್ ಮಾಡೋದು, ಹಣ ತುಂಬ್ರಿ ಅಂತ ಹರಾಸ್ಮೆಂಟ್ ಮಾಡೋದು, ಟಿ ಸಿ ಕೊಡಂಗಿಲ್ಲ. ಒಬ್ಬ ರೈತ ರೊಕ್ಕ ತುಂಬಿಲ್ಲ ಅಂತೇಳಿ ಉಳಿದಂತ ರೈತರಿಗೆ ಟಿ ಸಿ ಕೊಡಂಗಿಲ್ಲ ಅಂದ್ರೆ ಏನಿದ್ರ ಅರ್ಥ? ಯಾಕೆ ರೈತರ ಜೀವ ಜೊತೆ ಚೆಲ್ಲಾಟ ಆಡಕತ್ತೀರಿ? ಏನ್ ಗೊತ್ತಾಗತ್ತೆ ನಮಗೆ? ಏನ್ ನಿಮ್ಗೇನ್ ರಾಜಕೀಯ ಪ್ರೆಷರ್ ಅದಾರೋ, ಏನ್ ಬೇರೆ ರಾಜಕಾರಣಿಗಳು ನಿಮ್ಗೆ ಪ್ರೆಷರ್ ಹಾಕತ್ತಾರೋ ಟಿ ಸಿ ಕೊಡ್ಬೇಡ್ರಿ ಅಂತೇಳಿ? ಏನಾರ ಸಮಸ್ಯೆ ಇದ್ರೆ ಏನಾದ್ರು ಸಾಧು ಬಿಟ್ಟಕೆರೆ ನಾವು ಟಿ ಸಿ ಕೊಡಂಗಿಲ್ಲ, ರೊಕ್ಕ ತುಂಬಿಸ್ರಿ ಅಂದ್ರೆ ಇದರ ಅರ್ಥ ಏನ? ಅದೇ ರೀತಿ ಕಮತ್ನೂರ್ ಗ್ರಾಮದಲ್ಲಿ ಒಂದು ಮೇಲೈನ್ ಹೋಗಿದೆ ಮಣಿಗಳ ಮೇಲೆ. ಆ ಮೇಲೈನ್ ತೆಗೆಸಂತ ಎಷ್ಟೋ ಬಾರಿ ಹೇಳಿದ್ರು, ಅದಕ್ಕೂ ನೀವು ಕ್ರಮ ಕೈಗೊಳ್ತಿಲ್ಲ. ಅದು ನಿಮ್ಮ ಕೆಲಸ. ಅಲ್ಲಿ ಏನಾದ್ರು ರೈತರಿಗೆ ತೊಂದರೆ ಆದ್ರೆ ಯಾರು ಜವಾಬ್ದಾರ? ನೀವು ಅದೇ ಜವಾಬ್ದಾರ. ಎಷ್ಟೋ ಜನ ಲೈನ್ ಮಾಡ್ಬೋದು ಸತ್ರು, ಎಷ್ಟೋ ಜನ ರೈತರು ತೀರ್ಕೊಂಡ್ರು ನಿಮ್ ಬೇಜವಾಬ್ದಾರಿತನದಿಂದ. ಇದು ನೀವು ಅರ್ಥ ಮಾಡ್ಕೋಬೇಕಿದನ್ನ. ಯಾಕಂದ್ರೆ ನಮ್ಮ ಸಂಸ್ಥೆ ಅಂತ ಹೇಳಿ ನಾವು ವಿಶ್ವಾಸ ಇಟ್ಟ ಇಲ್ಲಿವರೆಗೆ ಬಿಟ್ಟೆವು. ಮತ್ತೆ ರೈತರಿಗೆ ಅನುಕೂಲ ಮಾಡಲಿಲ್ಲ ಅಂದ್ರೆ ನಮ್ಮ ಸಂಸ್ಥೆ ಯಾಕೆ ಬೇಕು? ಈ ಪ್ರಶ್ನೆ ಬರ್ತದ. ನಮ್ಮ ಸಂಸ್ಥೆ ಬೆಳಿಬೇಕಂತೇಳಿ ನಾವು ಕಷ್ಟಪಟ್ಟು ರೈತರನ್ನ ಮನವೊಲಿಸಿ ನಮ್ಮ ಸಂಸ್ಥೆ ಬೆಳಿಲ್ಲ ಅಂತೇಳಿ ನಾವೆಲ್ಲ ಕಡೆಯವ್ರ ಹಣ ತುಂಬಿಸ್ತೇವೆ. ಏನೋ ಟೆನ್ ಪರ್ಸೆಂಟ್ ರೈತರ ಹಣ ತುಂಬಂಗಿಲ್ಲ, ಅದೇ ನೆಪ ಒಡ್ಕೊಂಡು ನೀವು ಅಲ್ಲಿವರೆಗೆ ನಾವು ಟಿ ಸಿ ಕೊಡಂಗಿಲ್ಲ, ಕರೆಂಟ್ ಕೊಡಂಗಿಲ್ಲ, ಏನಿದ್ರ ಅರ್ಥ?
ನೀವು ಏನ್ ಮಾಡ್ತೀರಿ ನಮಗೆ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಲುವಾಗಿ ನಮಗೆ ಕರೆಂಟ್ ಬೇಕು ರಾತ್ರಿ ಹೊತ್ತ. ಇವತ್ತಿಂದ್ರ ಸಾಯಂಕಾಲ ಆರು ಗಂಟೆಯಿಂದ ಬೆಳಗಿನ ಆರು ಗಂಟೆಗೆ ಸಿಂಗಲ್ ಪೀಸ್ ಕೊಡಲೇಬೇಕು. ಕೊಡುತ್ತನ ನಾವು ಇಲ್ಲಿದ್ದು ಹೇಳಂಗಿಲ್ಲ. ನಾವು ಕರೆಂಟ್ ತೊಗೊಂಡು ಹೋಗೋರು ಇವತ್ತು ಮನೆಗೆ. ಹೆಂಗ್ರಪ್ಪ, ಕರೆಂಟ್ ತೊಗೊಂಡು ಹೋಗೋರ? ನಮಗೆ ಕರೆಂಟ್ ಕೊಟ್ಟ ನಂತರ ನೀವು ನಾವು ಹೇಳೋರು ಇಲ್ಲಿದ್ರ ನೀವು ಅದನ್ನ ಲಿಖಿತ ರೂಪದಾಗ ಬರ ಕೊಡ್ಬೇಕು ನಮಗೆ ಇವತ್ತು.
ಅಂಜನ ಆದೇಶ ಬಂದಿಲ್ಲ ಅಂತ ಹೇಳ್ರಂಗ ಸರ್ ಇವ್ರ ಎರಡ್ ಸಲ ಹೇಳ್ ಕೇಳ್ರು, ಆದೇಶ ಬರ್ತಾರೆ ಕೊಡಂಗಿಲ್ಲ ಅಂದ್ರು. ಅದಕ್ಕಾಗಿ ಆದೇಶ ಬರ್ತೈತಿ ಈಗ ಗೊತ್ತ.
ಅಲ್ಲ, ಆದೇಶ ತಗೊಳ್ಳೋದು ಆದೇಶ ತಗೊಳ್ಳೋದು ಅವ್ರ ಜವಾಬ್ದಾರಿ, ಅದು ನಮ್ಮ ಕೆಲಸ ಅಲ್ಲ. ಎಮ್ ಡಿ ಅವ್ರಿಗೆ ಮಾತಾಡೋದು ಬೇಕಂದ್ರೆ ಹೆಸ್ಕಾಂ ಎಮ್ ಡಿ ಅವ್ರು ಫೋನ್ ಹಚ್ಕೊಂಡ್ರು ಮಾತಾಡೋರು ಅವ್ರು ಹೇಳ್ತಾರೆ.
ರೋಡ್ ಮ್ಯಾಗ ಕೂತ್ ಅವಾಗ ಕೊಡ್ತೇವ ಅಂತ ಹೇಳಿ ಭರವಸೆ ಕೊಟ್ಟರು. ಅವ್ರು ಕೊಡ್ತಾವ್ರ ನೀವು.